ಇನ್ನು ಸಮರ್ಪಕವಾಗಿ ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನಗೊಳಿಸುವಂತೆ ಇದೀಗ ಆಗ್ರಹ ಕೇಳಿಬರ್ತಾ ಇದೆ. ಇಂದು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ಬಂದ್ಗೆ ಕರೆ ಕೊಡಲಾಗಿದೆ. ಮುಂಜಾನೆಯಿಂದ ಅಂಗಡಿಗಳನ್ನು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುನ್ನೂರ ಎಪ್ಪತ್ತೊಂದು ಜೆ ಅನುಷ್ಠಾನಗೊಳಿಸುವಂತೆ ಇದೀಗ ಆಗ್ರಹ ಕೇಳಿಬರ್ತಾ ಇದೆ. ಇನ್ನು ಸ್ವಯಂ ಪ್ರೇರಿತ ಬಂದ್ ಮಾಡಿರೋದ್ರಿಂದಾಗಿ ಕಾರಟಗಿ ಪಟ್ಟಣ, ಅದೇ ರೀತಿಯಾಗಿ ಎಪಿಎಂಸಿ ಗಂಜ್ ಬಿಕೋ ಅಂತ ಇದೆ. ಜಾಗೃತಿ ಯುವಕರ ಸಂಘ ನೇತೃತ್ವದಲ್ಲಿ ಬಂದ್ಗೆ ವಿವಿಧ ಸಂಘಟನೆಗಳು ಸಾಥ್ ಕೊಟ್ಟಿದ್ದಾವೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೃಹತ್ ಪ್ರತಿಭಟನೆಯನ್ನ ಕಾರಟಗಿ ಜನತೆ ಮಾಡಲಿದೆ. ಇನ್ನು ಅದೇ ರೀತಿಯಾಗಿ ತ್ರೀ ಸೆವೆಂಟಿ ಒನ್ ಜೆ ಸಮರ್ಪಕವಾಗಿ ಅನುಷ್ಠಾನಕ್ಕೆ ತರಬೇಕು ಅಂತ ಆಗ್ರಹ ಕೂಡ ಕೇಳಿಬರ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಜನರು ಸ್ವಯಂ ಪ್ರೇರಿತವಾಗಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿಯಾಗಿ ಜಾಗೃತಿ ಯುವಕ ಸಂಘ ನೇತೃತ್ವದಲ್ಲಿ ಬಂದ್ಗೆ ಕರೆ ಕೊಡಲಾಗಿದ್ದು, ಅದೇ ರೀತಿಯಾಗಿ ಇವತ್ತು ಹೋರಾಟ ಕೂಡ ನಡೆಯುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೃಹತ್ ಪ್ರತಿಭಟನೆ ಕೂಡ ಕಾರಟಗಿ ಜನತೆ ನಡೆಸುತ್ತೆ. ಸಮರ್ಪಕವಾಗಿ ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನಗೊಳಿಸಲೇಬೇಕು ಅಂತ ಇದೀಗ ಜನ ಆಗ್ರಹವನ್ನ ಮಾಡ್ತಾ ಇದ್ದಾರೆ.
ಚಾರ್ಜಿಂಗ್ ಬಲ್ಬ್ ನೋಡ್ರಿ, ಕರೆಂಟ್ ಹೋದ್ರೂ ಇರ್ತದೆ, ಬಂದ್ರೂ ಇರ್ತದೆ. ಅಂತ ಚಾರ್ಜಿಂಗ್ ಬಲ್ಬ್ ತಂದಿದ್ದು ನೋಡ್ರಿ. ಕಂಪ್ನಿ ಮಾರಾಟದಿಂದ ಕೊಡ್ತಾ ಇದ್ರಿ. ಬರೇ ನೂರು ರೂಪಾಯಿ ನೋಡ್ರಿ ನೋಡ್ರಿ ನೂರು ರೂಪಾಯಿ ಚಾರ್ಜಿಂಗ್ ಬಲ್ಬ್ ನೋಡ್ರಿ. ಕಂಪ್ನಿ ಆಫರ್.